ಅಚ್ಚುಕಟ್ಟುದಾರ ಸಂಘಕ್ಕೆ, ಅಚ್ಚುಕಟ್ಟುದಾರ ಸಂಘಕ್ಕೆ. ವಾಟರ್ಸಳ್ಳಿ ಅಮಾನಿ ಕೆರೆ ನೀರು ಬಿಡಲ್ಲ, ಬಿಡಲ್ಲ. ವಾಟರ್ಸಳ್ಳಿ ಕೆರೆ ನೀರು ಬಿಡಲ್ಲ, ಬಿಡಲ್ಲ. ಕುಡಿಯಕ್ಕೆ ನಮಗೆ ಬೇಕು, ನಮಗೆ ನೀರಿಲ್ಲ. ಸಂಘಕ್ಕೆ, ಅಚ್ಚುಕಟ್ಟುದಾರ ಸಂಘಕ್ಕೆ, ಅಚ್ಚುಕಟ್ಟುದಾರ ಸಂಘಕ್ಕೆ. ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ನಮ್ಮ.
ಏನಿವತ್ತು ವಾಡಸಳ್ಳಿ ಅಮಾನಿ ಬೈರಸಾಗರ ಅಚ್ಚುಕಟ್ಟುದಾರರ ಒಂದು ಸಂಘದ ಹೋರಾಟ ಈ ದಿನ ನಾವೊಂದು ನಾಳೆ ಐದನೇ ತಾರೀಕು ಶನಿವಾರ ಬೆಳಿಗ್ಗೆ ಗ್ರಾಮ ಪಂಚಾಯತಿ ಆವರಣದಲ್ಲಿ ಒಂದು ಬೃಹತ್ತಾದಂಥ ಸಮಾವೇಶವನ್ನು ಕೂಡ ಏರ್ಪಾಟು ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, ಈಗಿನ ಗೌರಿಬಿದನೂರು ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಪುಟ್ಟಸ್ವಾಮಿ ಗೌಡರು ಗೌರಿಬಿದನೂರು ನಗರಕ್ಕೆ ನಮ್ಮ ವಾಡಸಳ್ಳಿ ಕೆರೆ ನೀರನ್ನು ಕುಡಿಲಿಕ್ಕೆ ತಗೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡ್ತಾ ಇದ್ದಾರೆ. ಅದರ ಒಂದು ಪ್ರಸ್ತಾವನೆಯನ್ನು ನಾವು ಮುಂದಿಟ್ಕೊಂಡು ಯಾವುದೇ ಕಾರಣಕ್ಕೂ ನಮ್ಮ ಕೆರೆ ನೀರನ್ನು ನಾವು ಗೌರಿಬಿದನೂರು ನಗರಕ್ಕೆ ಕುಡಿಯಲು ಬಿಡುವುದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ, ಆ ಒಂದು ಒಗ್ಗಟ್ಟನ್ನ ಮುಂದೆ ನಾವು ಪ್ರಬಲವಾದಂಥ ಹೋರಾಟವನ್ನು ಕೂಡ ಮಾಡ್ಲಿಕ್ಕೆ ನಾವು ತಯಾರು ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಕೂಡ ನಾವು ನೀರನ್ನು ಬಿಡೋದಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿ ಇವತ್ತು ಆಂಧ್ರ ಗಡಿಭಾಗದಲ್ಲಿದೆ. ಇವತ್ತು ಇಲ್ಲಿ ಪರ್ಯಾಯ ಇದೇನು ಜೀವನ ನಡೆಸಲಿಕ್ಕೆ ಪರ್ಯಾಯ ವ್ಯವಸ್ಥೆ ಅಂತ ಏನೂ ಇಲ್ಲ. ಯಾವುದೇ ಒಂದು ನದಿ ನಾಲೆ ಇಲ್ಲ, ಕಾರ್ಖಾನೆಗಳಿಲ್ಲ. ಇವತ್ತು ಬೆಳಗಿನ ಜಾವ ಹೆಣ್ಮಕ್ಳು ಬೆಳಗ್ಗೆ ಐದು ಗಂಟೆಗೆ ಎದ್ದು ಇವತ್ತು ತಮ್ಮ ಸಂಸಾರ ನಡೆಸೋದಕ್ಕೆ ಪಕ್ಕದಲ್ಲಿರ್ತಕ್ಕಂಥ ದೊಡ್ಡಬಳ್ಳಾಪುರ, ಬೆಂಗಳೂರು ಕಾರ್ಖಾನೆಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ರೈತರು ಕೃಷಿ ಮಾಡೋಕ್ಕೆ ಅವಕಾಶ ಮಾಡದೇ ಇರೋ, ಕೃಷಿ ಮಾಡಲಿಕ್ಕೆ ಅನುಕೂಲ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ಸಿಮೆಂಟ್ ಕೆಲಸಕ್ಕೆ, ಕಾರ್ಖಾನೆಗಳಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಸೊ ಆದ್ದರಿಂದ ಯಾವುದೇ ಕಾರಣಕ್ಕೂ ನಮ್ಮ ಕೆರೆ ನೀರು ನಮ್ಮ ಅಚ್ಚುಕಟ್ಟುದಾರರ ಸಂಘಕ್ಕೆ ಬೇಕು, ಕುಡಿಯಲಿಕ್ಕೂ ಕೂಡ ಬೇಕು ಮತ್ತು ವ್ಯವಸಾಯ ಕೂಡ ಬೇಕಂತ ಹೇಳ್ಬಿಟ್ಟು ಒಂದು ಸ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸನ್ಮಾನ್ಯ ಪುಟ್ಟಸ್ವಾಮಿ ಗೌಡರಿಗೆ ಇವತ್ತು ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಕೂಡ ನಾವು ತಯಾರಿ ಮಾಡ್ತಾ ಇದ್ದೀವಿ. ತಾವೇ ಇವತ್ತು ತಾವು ಎತ್ತಿನಹೊಳೆ ನೀರನ್ನು ಬಿಡ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಈ ಒಂದು ಎತ್ತಿನಹೊಳೆ ಒಂದು ಕಾ ಇದು ಸಬ್ಜೆಕ್ಟೇ ಇಲ್ಲ ಇದರಲ್ಲಿ. ಯಾಕಂದರೆ ಇದು ಆಲ್ರೆಡಿ ಎತ್ತಿನಹೊಳೆ ಕ ಪೈಪ್ಲೈನ್ ಕಂಪ್ಲೀಟ್ ಆಗಿದೆ. ನಮ್ಮ ಒಂದು ಕೆರೆ ಮತ್ತು ಗುಡಿಬಂಡೆ ಕೆರೆಗೆ ಎತ್ತಿನಹೊಳೆ ಪೈಪ್ಲೈನ್ ಇಲ್ಲ. ನೀವು ಯಾವೊಂದು ಯಾವೊಂದು ಕಾರಣಕ್ಕೆ ಯಾವುದೇ ಒಂದು ತಪ್ಪು ಮಾಹಿತಿ ಕೊಟ್ಬಿಟ್ಟು ಇವತ್ತು ನೀವು ಎತ್ತಿನಹೊಳೆ ನೀರನ್ನು ಬಿಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ಅದು ನಡೆಯಲ್ಲ. ನಾವು ಕೆರೆ ನೀರು ನಾವು ಬಿಡಲ್ಲ.
ಹಳ್ಳಿಗಳ ಜನಗಳಿಗೆ ಮಾತ್ರ ಅನುಕೂಲ ಆಗೋದಲ್ಲ, ಬೇರೆ ನಮ್ಮ ಹಳ್ಳಿ ಅಲ್ಲ, ಬೇರೆ ಹಳ್ಳಿಗಳಿಗೂ ಅನುಕೂಲ ಆಗ್ತಾ ಇರುತ್ತೆ. ಇವಾಗ ಮ ಸಪೋಸು ಗುಂಡ್ಲುಕೊತ್ತೂರು, ಕೋಡಿಹಳ್ಳಿ, ನಗರಗೆರೆ, ಮ ನರಲಹಳ್ಳಿ, ಈ ಎಲ್ಲ ಕೆರೆಗೆ ಬಾವಿಗಳಲ್ಲೂ ಬೋರ್ವೆಲ್ಗಳಲ್ಲೂ ಹಿಂಗೆ ಇಂಥ ಪರಿಸ್ಥಿತಿ ತರೋದಕ್ಕೆ ನಮ್ಮ ಎಮ್ ಎಲ್ ಎ ಸಾಹೇಬರು ಕೈ ಹಾಕಿದ್ದಾರೆ. ಇದನ್ನು ಅಲ್ಲಿಗೆ ಸ್ಟಾಪ್ ಮಾಡಬೇಕು. ಇಲ್ಲದೇ ಇದ್ದರೆ ನಾವು ಹೋರಾಟ ಮಾಡೋದು ಖಂಡಿತ. ಪ್ರಾಣ ಹೋದ್ರೂ ನೀರು ಮಾತ್ರ ಒಂದು ಹನಿನೂ ಬಿಡಲ್ಲ ಬೇರೆ ಹಳ್ಳಿಗಳಿಗೆ.
ನಮ್ಮ ಹಳ್ಳಿಗಳಿಗೆ ಬೇಕು. ನಮ್ಮ ನಲವತ್ತು ಹಳ್ಳಿ ಏನಿದೆ, ನಮ್ಮ ನಮ್ಮ ವಾರದೋಸಲ್ಲಿ ಸಂಬಂಧಪಟ್ಟ ಕೆರೆಗೆ ಸಂಬಂಧಪಟ್ಟ ಹಳ್ಳಿಗಳಿಗೆ ಅವಕ್ಕೆ ಮಾತ್ರ ಬಳಸಬೇಕು ಅಂತ ಸರ್ಕಾರವನ್ನು ಮನವಿ ಮಾಡ್ಕೊತಾ ಇದ್ದೀವಿ ನಾವು.
ಅವ್ರನ್ನೇ ನಾವು ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟು ಸುಮ್ಕೆ ಆಗ್ಬಿಟ್ಟಿದ್ವಿ. ಇವರಿಗೆ ಲೆಟರ್ ಕೊಟ್ಟಿದ್ದೀವಿ, ವರ್ಷದಿಂದಲೇ ಎಲ್ಲ ಮಾಡಿದ್ದೀವಿ, ಆದ್ರೂ ಇವ್ರು ನಮಗೆ ಬರ್ತಾ ಇಲ್ಲ.
ನಮ್ಗೇನಾದ್ರೂ ಪರಿಹಾರ ಮಾಡಿಕೊಡ್ಬೇಕು, ಈ ಹಳ್ಳಿಗಳಿಗೆ ನಮ್ಮ ನೀರು ನಾವೇ ಬಳಸ್ಕೊಳ್ಳೋದಕ್ಕೆ ಏನಾದರೂ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಸರ್ಕಾರವನ್ನು ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ವಾಡಸಹಳ್ಳಿಯ ಬಯಲ್ಸಾಗರ ಅಮಾನದ ಕೆರೆ ಸುಮಾರು ಮುನ್ನೂರು ನಾನ್ನೂರು ವರ್ಷಗಳಿಂದ ನಾವು ರೈತರು ಅದನ್ನೇ ನಂಬ್ಕೊಂಡು ಜೀವನ ಮಾಡಿಕೊಂಡು ಏನೋ ಊಟ ಸ್ವಲ್ಪ ಮಾಡಿಕೊಂಡು ವ್ಯವಸ್ಥೆ ಮಾಡ್ಕೊತಾ ಇದ್ವಿ. ನಮ್ಮ ಕೆರೆ ನೀರು ಯಾರೋ ಹೇಳಿದ್ರಂತೆ ಮೂರು ಹಳ್ಳಿಗೆ ಮಾತ್ರ ಸೀಮಿತ ಅಂತ. ಅದು ಮೂರು ಹಳ್ಳಿಗಲ್ಲ, ಅವ್ರು ತಿಳ್ಕೊಂಡಿರೋ ನಮಗೆ ಗೊತ್ತಿಲ್ಲ. ವಾಡದಸಹಳ್ಳಿ ಕೆರೆ ನೀರು ಕನಿಷ್ಠ ಪಕ್ಷ ನಲವತ್ತು ಹಳ್ಳಿಗೆ ಹೋಗ್ತವೆ, ನಾಲ್ಕು ಕೆರೆಗೆ ಹೋಗ್ತವೆ. ಇಲ್ಲಿಂದ ನಮಗೆ ಮಣಿವಾಳ, ವಾಡದಸಹಳ್ಳಿಯಿಂದ ಮಣಿವಾಳ ಕೆರೆ ನೀರು ಹೋಗ್ತವೆ, ಮಣಿವಾಳದಿಂದ ಗೊಲ್ಲಳ್ಳಿ ಗೊಲ್ಲಳ್ಳಿ ಕೆರೆ ಹೋಗ್ತವೆ. ಆ ರೂಟಲ್ಲಿ ಹೋದ್ರೆ ಮುದ್ಲೋಡ್ ಕೆರೆ ಹೋಗ್ತವೆ, ಮುದ್ಲೋಡ್ ಕೆರೆಯಿಂದ ಜೀಲಗುಂಟೆ ಕೆರೆ ಹೋಗ್ತವೆ. ಸ್ವಲ್ಪ ಪ್ರಯತ್ನ ಮಾಡಿದ್ರೆ ನಕ್ಲಳ್ಳಿ ಕೂಡ ಹೋಗ್ತವೆ. ಐದು ಕೆರೆಗೆ ನೀರು ಹೋಗುವಂಥ ಕೆರೆ ನಮ್ಮದು. ಈ ನೀರನ್ನು ನಾವು ರೈತರಿಗೆ ಬಳಸ್ಕೊಂಬೋದಕ್ಕೂ ಅವಕಾಶ ಮಾಡಿಕೊಡ್ಬೇಕು, ಕುಡಿಯೋ ನೀರಿಗೂ ನಮ್ಮ ನಲವತ್ತು ಹಳ್ಳಿಗಳಿಗೂ ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಅದರಿಂದ ದಯವಿಟ್ಟು ಇದನ್ನು ಹೇಳ್ತಾ ಇದ್ದೀವಿ, ನಾವೆಟ್ಟು ಪರಿಸ್ಥಿತಿಯಲ್ಲಿ ಪ್ರಾಣ ಹೋದರೂ ನೀರು ಬಿಡಲ್ಲ. ನಮ್ಮ ಪ್ರಾಣ ಹೋದ್ರೂ ನಾವು ನೀರಂತೂ ಬಿಡಲ್ಲ. ಸುಮಾರು ಮುನ್ನೂರು ನಾನ್ನೂರು ವರ್ಷಗಳಿಂದ ನಾವು ಜೀವನ ಜೀವನ ನಮಗಿದು, ನಮ್ಮ ಜೀವನ ಮಾಡೋದಕ್ಕೆ ಇದೇ ಆಧಾರ.
అట్లా అట్లే చెప్పాలా, అట్లే చెప్పాలా ఊరుకోండి.
ಇವಾಗ ಪರಿಸ್ಥಿತಿ ನೀರು ಬಿಡದಿರೋ ಇರೋದಕ್ಕೆ ನಮ್ಮ ಬೋರ್ವೆಲ್ಗಳಲ್ಲಿ ನೀರಿಲ್ಲ. ಕೆರೆ ನೀರು ಕೆಳಕ್ಕೆ ಬಂದು ಹರಿತಾ ಇದ್ದಾವೆ ಅಂದರೆ ನಮ್ಮ ಬೋರ್ವೆಲ್ಗಳೆಲ್ಲ ಸೆದೆ ಬರ್ತವೆ. ಒಂದು ಟ್ರಿಪ್ ನೀರು ಬಂದರೆ ಬಾವಿಗಳಲ್ಲಿ ಆರರಿಂದ ಏಳು ವರ್ಷ ನಮಗೆ ನೀರು ಅನುಕೂಲ ಇರ್ತೈತೆ. ಅದು ಕುಡಿಯೋದಕ್ಕೂ ಅನುಕೂಲ ಆಗ್ತೈತೆ, ಎಲ್ಲ ಅನುಕೂಲಕ್ಕೂ ಒಳ್ಳೇದಾಗತ್ತೆ. ಅದರಿಂದ ದಯವಿಟ್ಟು ನಮ್ಮ ಕೆರೆ ನೀರನ್ನು ನಮ್ಮ ಹಕ್ಕು ನಮಗೆ ಬಿಡ್ರಿ. ನಾವು ರೈತರು ಬೆಳೆನ ಇಕ್ಕೋಬೇಕು, ಕುಡಿಯೋಕೆ ನೀರು ಬೇಕು. ಕುಡಿಯೋಕೆ ನೀರಿಗೆ ಸುಮಾರು ನಲವತ್ತಲ್ಲಿಗೆ ಅಡ್ಜಸ್ಟ್ ಆಗ್ತೈತೆ. ಬೆಳೆ ಬೆಳ್ಕೊಂಬೋದಕ್ಕೆ ಸುಮಾರು ನಾಲ್ಕು ಸಾವಿರ ಎಕರೆ ಜಮೀನು ಇರೋದು. ನಾಲ್ಕು ಸಾವಿರ ಎಕರೆ ಜಮೀನಲ್ಲಿ ಅಟ್ಲೀಸ್ಟ್ ಎರಡು ಸಾವಿರ ಎಕರೆ ಜಮೀನಾದರೂ ಇವತ್ತು ರೈತರಿಗೆ ದಯವಿಟ್ಟು ನಮಗೆ ಎರಡಕ್ಕೂ ಅನುಕೂಲ ಮಾಡಿಕೊಡ್ಬೇಕು ಅಂತ ಮೇಲಿನ ಅಧಿಕಾರಿಗಳನ್ನ ಪ್ರಯತ್ನ ಮಾಡ್ಕೊಂತೀವಿ. ಅವರೇ ಆಗಿದ್ರು ಶಿವಶಂಕರ್ ರೆಡ್ಡಿ ಅವರು ಹದಿನೈದು ವರ್ಷದಿಂದಲೇ ಇದು ಪ್ರಯತ್ನ ಮಾಡಿದ್ರು. ಪ್ರಯತ್ನ ಮಾಡಿದಾಗ ನಾವು ತಗೊಂಡೋಗಿ ಒಂದು ಅರ್ಜಿ ಕೊಟ್ವಿ, ಒಂದು ಹದಿನೈದು ಇಪ್ಪತ್ತು ಜನ ಹೋಗಿ ಕೊಟ್ಟಿದ ತಕ್ಷಣ ಅವರು ಹೋಗ್ಲಿ ಬಿಡಪ್ಪ ಅಂತ ನಮ್ಮನ್ನು ಕೈ ಬಿಟ್ಟರು. ನಮ್ಮ ಕೆರೆನ ಬೇರೆ ವ್ಯವಸ್ಥೆ ಏನೋ ಅವ್ರು ಮಾಡ್ಕೊಂಡ್ರು, ಅದೇನೇನು ಮಾಡ್ಕೊಂಡ್ರು ಅದೆಲ್ಲ ನಮಗೆ ಗೊತ್ತಿಲ್ಲ.
ಮಾಡಿದ್ದಾರೆ ಬೇರೆ ವ್ಯವಸ್ಥೆ ಕುಡಿಯೋದಕ್ಕೆ
ಅದರಿಂದ ಇವರಿಗೂ ದಯವಿಟ್ಟು ನಾವು
ಸಾರ್ವಜನಿಕರ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ.
ಅಲ್ಲ, ಕುಡಿಯೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಆಲ್ರೆಡಿ.
ಎ ಸಿಗೆ ಲೆಟ್ರ್ ಕೊಟ್ಟಿದ್ದೀವಿ ವರ್ಷದಿಂದಲೇ, ಡಿ ಸಿ ಆಫೀಸಿಗೆ ಲೆಟ್ರ್ ಕೊಟ್ಟಿದ್ದೀವಿ, ತಾಯಿ ತಹಸೀಲ್ದಾರ್ ಆಫೀಸ್ ಕೊಟ್ಟಿದ್ದೀವಿ, ಶಾಸಕರು ಕೊಟ್ಟಿದ್ದೀವಿ, ಎಲ್ಲ ಸಂಬಂಧಪಟ್ಟ ಅಧಿಕಾರಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೀವಿ. ಎಲ್ಲ ಅಧಿಕಾರಿಗಳು ವರ್ಷದಿಂದಲೇ ಕಂಪ್ಲೀಟ್ ಅರ್ಜಿಗಳೆಲ್ಲ ಕೊಟ್ಟು ಬಂದಿದ್ದೀವಿ. ಆದರೂ ಅವರು ಇದ್ರ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದರೆ ದಯವಿಟ್ಟು ಅದು ಏನು ಉದ್ದೇಶದಿಂದ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮಗೆ. ನಾವಂತೂ ಬಿಡೋಕ್ಕೆ ಸಾಧ್ಯವೇ ಇಲ್ಲ. ಏನು ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ, ಯಾವ ಹೋರಾಟ ಆದರೂ ಮಾಡ್ತೀವಿ ಹೊರತು ನೀರು ಮಾತ್ರ ಬಿಡಲ್ಲ.
ನಲ್ವತ್ತು ಸಾವಿರ. ಪುಟ್ಟಸ್ವಾಮಿಗೌಡರಿಗೆ ಒಂದು ಬೇಡಿಕೆ, ನಾವಂತೂ ನೀರು ಬಿಡಲ್ಲ, ನಮ್ಮ ಪ್ರಾಣ ಹೋದ್ರೂ ಬಿಡಲ್ಲ, ಇದಂತೂ ಖಚಿತ.